Hello S, ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ಹಾಗೇನು ಇವತ್ತು ಸಂಡೇ ಇದೆಲ್ಲ, ಸೊ ಹಾಗೆ ಹೊರಗಡೆ ಔಟಿಂಗ್. ವಡಾಲೆ ಲೇಕ್ ಅಂತ ಇದೆ, ಹತ್ರನೇ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ನೋಡಬೇಕು, ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ನೋಡಿದ್ವಿ ಪಿಕ್ಚರ್ಸ್ ಮತ್ತು ರಿವ್ಯೂಸ್, ಸೊ ಚೆನ್ನಾಗಿದೆ. ಹಾಗಾಗಿ ಒಂದ್ಸಲ ವಿಸಿಟ್ ಮಾಡಬೇಕು ಅಂತ. ಇದು ನೋಡಿ ನಮ್ಮ ಅಮ್ಮಾಯಿ, ಅಮ್ಮಾಯಿ ಅಮ್ಮ. आताच ना एवढं दिवसानंतर आता सेकंड टाइम ना, नाही फर्स्टच आम्ही जाताल ना कुठेतरी है ना. ಗಾಡಿ ಪರ್ಚೇಸ್ ಮಾಡ್ದಾಗಿಂದ ಫಸ್ಟ್ ಟೈಮ್ ಆ್ಯಕ್ಚುಲಿ ನಾವು ಹೊರಗಡೆ ಹೋಗ್ತಾ ಇರೋದು. ಸ್ವಲ್ಪ ಅಂದರೆ ದೂರದಲ್ಲಿ ಔಟಿಂಗಿಗೆ ಅಂತ, ಇಲ್ಲ ಅಂತಂದರೆ ಎಲ್ಲೂ ಹೋಗ್ಲಿಲ್ಲ, ಬ್ಯುಸಿ ಆಗಿದ್ರು. ಇವಾಗ ಔಟಿಂಗ್ ಅಂತ ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ. ನೋಡೋಣ ಹೇಗಿರುತ್ತೆ. ಹಾಂ, ಕಾಯ್ ಬೋಲಲ್ಲ ಸರ್. ಅಮ್ಮ ಅಮ್ಮ ಎಂಜಾಯ್ ಮಾಡ್ತಿದ್ದಾನೆ. ಇವನಿಗೆ ಕಾರ್ ಅಂತಂದರೆ ತುಂಬ ಇಷ್ಟ, ಮತ್ತು ಕಾರಲ್ಲಿ ಟ್ರಾವೆಲ್ ಮಾಡೋದಂತೂ ತುಂಬ ಇಷ್ಟ. ಸೊ ಎಂಜಾಯಿಂಗ್, ಸುಮ್ಮನೆ ಕೂತ್ಕೊಂಡಿದ್ದಾನೆ. ನಾವು ಹಾಡು ಕೇಳ್ತಾ, ಈವ್ನಿಂಗ್ ಟೈಮ್ ಆಗಿತ್ತು, ಸೊ ಹಾಗಾಗಿ ಹಾಡು ಕೇಳ್ತಾ ಹೋಗ್ತಾ ಇದ್ವಿ. ನನಗೆ ಈ ಹಾಡು ತುಂಬಾ ಇಷ್ಟ actually. I am very fond of this song. ನಾನು ಒಂದು ಹತ್ತು ಇಪ್ಪತ್ತು ಸಲ ಆದ್ರೂ ಅದೇ ಟೈಮಲ್ಲಿ ನಾನು ಕೇಳಿದ್ದೀನಿ. ಗೊತ್ತಿಲ್ಲ, ನನಗೆ ತುಂಬಾ ಇಷ್ಟ. ಆದರೆ ನಾನು ಹಾಕೋಕ್ಕಾಗಲಿಲ್ಲ, ನನಗೆ ಜಾಸ್ತಿ ಕಾಪಿರೈಟ್ ಇಶ್ಯೂ, ಹಾಗಾಗಿ ತುಂಬಾ ಇಷ್ಟ ಆಗುತ್ತೆ ನನಗೆ ಈ ಥರ ಸಾಂಗ್ಸ್ ಕೇಳ್ತಾ ಹೋಗೋದಕ್ಕೆ. ಮತ್ತು ಅದು nineties Bollywood songs, A one songs, ಮತ್ತು ಮೊಹಮ್ಮದ್ ರಫಿ ಆಗಿರ್ಬೋದು, ಅವರೆಲ್ಲ ತುಂಬಾ ಚೆನ್ನಾಗಿರೋಂಥ ಸಾಂಗ್ಸ್ ನಾನು ಕೇಳ್ತೀನಿ. ಹಿಂದಿ ಸಾಂಗ್ಸ್ ಅಷ್ಟೇ ಅಲ್ಲ, ನಾನು ಇಂಗ್ಲೀಷ್ ಸಾಂಗ್ ಆಗಿರ್ಬೋದು, ಕನ್ನಡ ಸಾಂಗ್ಸು, ತೆಲುಗು, ತಮಿಳ್, ನನಗೆ ಯಾವುದು ತುಂಬ ಇಷ್ಟ ಆಗುತ್ತೆ. ನನಗೆ ಮೆಲೋಡಿ ಸಾಂಗ್ಸ್ ತುಂಬಾ ಇಷ್ಟ. ಸೊ ನಾನು ಕೇಳ್ತಾ ಇರ್ತೀನಿ ಯಾವಾಗಲೂ, ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ನೀವೇ ಎಲ್ಲರೂ ಯಾರೆಲ್ಲರೂ ಸಾಂಗ್ಸ್ ಲವರ್ಸ್ ಇದ್ದೀರಾ, ಸೊ ನನಗೆ ಕಮೆಂಟ್ ಮೂಲಕ ಹೇಳಿ. ಹೋಗ್ತಾ ಇದ್ದೀವಿ. ಇದು ಬಂದು ಪನ್ವೇಲಲ್ಲಿರೋ ವಡಾಲೆ ಲೇಕ್. ಸೊ ಲೇಕ್ ತುಂಬಾ ದೊಡ್ಡದಾಗಿದೆ. ಇಲ್ಲಿ ಒಂದು ಟೆಂಪಲ್ ಕೂಡ ಇದೆ, ಈಶ್ವರನ್ ಟೆಂಪಲ್ ಇದೆ. ಸೊ ಅದನ್ನು ಕೂಡ ಹೋಗ್ತಾ ಇದ್ದೀವಿ, ಅಲ್ಲಿ ಟೆಂಪಲ್ ಇದೆ. ಮತ್ತು ಇಲ್ಲಿ ಲೇಕಲ್ಲಿ ಡಕ್ಸ್ಗಳಿವೆ. ರೇ ಇದು ವೈಟ್ ಡಕ್ ಮತ್ತು ಬ್ಲ್ಯಾಕ್ ಡಕ್ಸ್. ನೋಡಿ ಆ ಡಕ್ಸ್ ಹೇಗೆ ಸ್ವಿಮ್ ಮಾಡ್ತಾ ಇದೆ. ತುಂಬ ಬ್ಯೂಟಿಫುಲ್ ಆಗಿದೆ ಲೇಕ್. ಆ್ಯಕ್ಚುಲಿ ನಾವು ಬಾಂಬೆಯಲ್ಲಿ ಆಲ್ಮೋಸ್ಟ್ ಪ್ಲೇಸಸನ್ನು ನಾವು ನೋಡಿದ್ದೀವಿ. ಬಾಂಬೆ ಅಷ್ಟೇ ಅಲ್ಲ, ಅಲ್ಲಿ ಸುತ್ತಮುತ್ತಿರೋ ಪ್ಲೇಸಸನ್ನು ನೋಡಿ ನೋಡಿದ್ದೀವಿ ನಾವು. ಅಲಿಬಾಗ್, ಆಮೇಲೆ ಈಗ ರೀಸೆಂಟಾಗಿ ನಾವು ಹೋಗಿ ಬಂದ್ವಿ ನಾಸಿಕ್ ಆಗಿರ್ಬೋದು, ಮತ್ತು ಔರಂಗಾಬಾದ್. ಸೊ ಈ ಥರ ಎಲ್ಲ ಹತ್ರನೇ ಅನ್ಬೋದು ಬಾಂಬೆಯಿಂದ. ಸೊ ಅದೆಲ್ಲ ನಾವು ನೋಡಿದ್ದೀವಿ. ಕೆಲವೊಂದು ಪ್ಲೇಸಸ್ ಬಾಂಬೆಯಲ್ಲಿ ನಾವು ನೋಡದಿರೋದು, ಇನ್ನೂ ಕೆಲವೊಂದು ಪ್ಲೇಸಸ್ ಇದೆ. ಸೊ ಹಾಗಾಗಿ ಒಂದೊಂದಾಗಿ ನಾನೀಗ ವಿಸಿಟ್ ಮಾಡ್ತಾ ಇದ್ದೀನಿ. ಸೊ ಹಾಗೆಯೇ ನಿಮಗೂ ಎಲ್ಲನೂ ತೋರಿಸ್ತಾ ಇದ್ದೀನಿ. ಸೊ ತ ಅಥವಾ ಸೊ ನೀವು ಯಾರಾದರೂ ಇಲ್ಲಿ ಬಾಂಬೆಯಲ್ಲಿ ಬಂದರೆ, ಬಾಂಬೆಗೆ ಬಂದರೆ ನೀವು ನೋಡ್ಬೋದು. ಸೊ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಈವ್ನಿಂಗ್ ಟೈಮ್ ಅಲ್ವಾ, ಮತ್ತು ಸನ್ಸೆಟ್ ಕೂಡ ಆಗ್ತಾಯಿತ್ತು. ಸ್ವಲ್ಪ ಅಂದರೆ ಸನ್ನಿಯಾಗಿತ್ತು ಇದು ವೆದರ್. ತುಂಬಾ ಚೆನ್ನಾಗಿತ್ತು. ನೋಡಿ ಮೀನು ನೋಡಿ ಹೇಗಿದೆ, ಎಷ್ಟೊಂದು ಮೀನಿದೆ ಗೊತ್ತಾ. ಇಲ್ಲಿ ತುಂಬಾ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗಾಗಿ ಯಾವುದೇ ರೀತಿ ಫುಡ್ಡೆಲ್ಲ ಹಾಕೋಂಗಿಲ್ಲ. ಆದ್ರೂ ಜನ ಕೇಳ್ತಾರೆ ಅಂದ್ಕೊಳ್ತೀರಾ, ಅವರು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ರು. ಅಲ್ಲಿ ವಾಚ್ಮ್ಯಾನ್ಸ್ ಎಲ್ಲ ಇದ್ದಾರೆ, ಯಾಕಂದರೆ ತುಂಬಾ ಮೇಂಟೈನ್ಡ್ ಮಾಡಿದ್ದಾರೆ, ತುಂಬಾ ಕ್ಲೀನಾಗಿತ್ತು ವಾಟರ್. ಸೊ ಹಾಗಾಗಿ ನೋಡಿ ಮೀನು ಎಷ್ಟು ಕಾಣ್ತಾ ಇದೆ ಅಂತ. ಬ್ಲ್ಯಾಕ್ ಇದೆ ಕಲರಲ್ಲಿ ಮೀನುಗಳು, ಆದರೂ ಕಾಣ್ತಾ ಇದೆ. ವಾಟರ್ ತುಂಬಾ ಕ್ಲೀನಾಗಿ ಮೇಂಟೈನ್ ಮಾಡಿದೆ. ನೋಡಿ ವಾಟರ್ ಎಷ್ಟು ಕ್ಲೀನಾಗಿದೆ. ಸೊ ಇದು ಒಂದು ನಾವು ನೋಡಿರಲಿಲ್ಲ ಪ್ಲೇಸ್. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ.
फिश कुठं आहे? फिश इथं आहे. हा, डक तिथं आहे.
ಅಮ್ಮ ಡಕ್ ಕುಟ ಡಕ್
डक कुठं आहे?
ಅಮ್ಮ ಡಕ್ ಕುಟ.
बदक नाही दिसत बाई ते. बदक आहे का? त्यांचे डोळे बघ ना किती बारीक आहेत.
ನಾನು ಡಕ್ಸ್ನ ಮೊದಲೇ ಸರ್ತಿ ಇಷ್ಟು ಹತ್ತಿರದಿಂದ ನೋಡ್ತಿರೋದು, ನಾನು ನೋಡಿರಲಿಲ್ಲ. ಸೊ ನನಗೆ ಏನೋ ಒಂಥರ ಖುಷಿಯಾಗಿ ಖುಷಿನೂ ಆಗ್ತಾಯಿತ್ತು ಮತ್ತು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ವೈಟ್ ಆ್ಯಂಡ್ ಮತ್ತು ಬ್ಲ್ಯಾಕ್ ಎರಡಲ್ಲೂ ಇದೆ ಡಕ್ಸು. ಸೊ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಕ್ಯೂಟಾಗಿದೆ ಅಲ್ವಾ. ಸೊ ನನಗೆ ತುಂಬಾ ಇಷ್ಟ ಆಗ್ತಾಯಿತ್ತು. ನಾನು ಹಾಗೇ ಅಲ್ಲಿ ಲೇಕ್ಗೆ ಸ್ಟೆಪ್ ಸ್ಟೆಪ್ಸ್ ಇದೆಲ್ಲ ಅಲ್ಲೇ ಕೂತಿ ಕೂತ್ಕೊಂಡು ನಾನು ಕಂಟಿನ್ಯೂಸ್ ಆಗಿ ವಾಚ್ ಮಾಡ್ತಾಯಿದ್ದೆ, ನೋಡ್ತಾಯಿದ್ದೆ. ನನ್ನ ನನಗಂತೂ ತುಂಬಾ ಇಷ್ಟ ಆಯಿತು. ವೆದರ್ ಮಾತ್ರ ಸಖತ್ತಾಗಿತ್ತು. ಫೋರ್ ಓ ಕ್ಲಾಕ್ ಆಗಿತ್ತಲ್ವ, ಸೊ ಲೈಟಾಗಿ ಸನ್ನಿ ಮತ್ತು ಈ ಥರ ವಾತಾವರಣ ಮತ್ತು ಡಕ್ಸು, ಸೊ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ವೆದರ್, ತುಂಬಾ ಚೆನ್ನಾಗಿದೆ. ನನಗೆ ಇಷ್ಟ ಆಯಿತು ಲೇಕ್. ಆದರೆ ಒಂದೇ ಪ್ರಾಬ್ಲಮ್ ಏನು ಅಂತಂದರೆ ಸ್ವಲ್ಪ ದೂರ ದೂರ ಇದೆ ನಾವು ಇರೋದು ಒಂದು ಪ್ಲೇಸಲ್ಲಿ, ಮತ್ತು ಇದಿರೋದು ತುಂಬಾ ಅಂದರೆ ಒಂದು ಒನ್ ಅವರ್ ಬೇಕಾಯಿತು ನಮಗೆ ಇಲ್ಲಿ ರೀಚ್ ಆಗೋದಕ್ಕೆ.
ಸೊ ಹತ್ತಿರ ಇದ್ದಿದ್ದರೆ ನಾನು ಡೆಫಿನೆಟಾಗಿ ವಾರಕ್ಕೊಂದ್ಸಲ ಅದು ಬರ್ತಾಯಿದ್ದೆ. ನಂಗೆ ಹಂಗೆ ಹಂಗೆ ಹಾಗೆ ಅನಿಸುತ್ತೆ. ನನಗೆ ಈ ಥರ ಲೇಕು, ಈ ಥರ ಬೀಚಸ್ಸು ಮತ್ತು ನದಿ, ರಿವರ್ಸ್, ಅದು ದಡದಲ್ಲಿ ಹೋಗಿ ಕೂಡೋದಂತಂದರೆ ನನಗೆ ಎಷ್ಟು ಇಷ್ಟ ಅಂತಂದರೆ ತುಂಬಾ ಇಷ್ಟ. ನಾನು ಪೂರ್ತಿ ದಿನ ಆದರೂ ಹಾಗೇ ಕೂತು ಕಾಲ ಕಳಿಬೋದು. ನನಗೆ ತುಂಬಾ ಇಷ್ಟ ಆಗುತ್ತೆ. ನನಗೆ I am literally I'm a nature lover. ನನಗಂತೂ ಈ ಥರ ಸ್ಮಾಲಾಗಿ ಒಂದು ಮಳೆನೂ ಕೂಡ ಬೀಳ್ತಾಯಿದ್ರೆ ತುಂಬ ದಿನದಿಂದ ತುಂಬ ಎಂಜಾಯ್ ಮಾಡ್ತೀನಿ ನಾನು. ನನಗೆ ಇಷ್ಟ ಆ್ಯಕ್ಚುಲಿ ನೇಚರಲ್ಲೇ ಇರೋದು. ಸೊ ಹಾಗಾಗಿ ನಾನು ಈ ಥರ ಪ್ಲೇಸಸ್ನ ನಾನು ನೋಡ್ತೀನಿ. ನಾನು ನೇಚರಲ್ಲಿ ತುಂಬಾ ಅಂದರೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ನನಗೆ ಇಷ್ಟ ಆಗತ್ತೆ. ಸೊ ನೀವು ಯಾರೆಲ್ಲ ನೇಚರ್ ಲವರ್ ಇದ್ದೀರಾ, ಸೊ ನನಗೆ ಕಮೆಂಟ್ ಮೂಲಕ ಹೇಳಿ, ನನಗೆ ಖುಷಿ ಆಗತ್ತೆ ಆ್ಯಕ್ಚುಲಿ. ಅಚ್ಚಾ, ಇಷ್ಟು ಜನನು ಇಷ್ಟು ಅಂದರೆ ಇಷ್ಟಪಡ್ತೀರಾ ಅಂತ ನೇಚರ್. ಇಲ್ಲಿ ಒಂದು ಸಣ್ಣ ಟೆಂಪಲ್ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ. ನಾನು ಅದು ಏನು ವೀಡಿಯೋ ಶೂಟ್ ಮಾಡಿಲ್ಲ. ಮತ್ತು ಇಲ್ಲಿ ಒಂದು ಫೌಂಟೇನ್ ಕೂಡ ಇದೆ ನೋಡಿ, ಸಣ್ಣದಾಗಿ ಒಂದು ಏನಿದೆ ಲೇಕ್, ಲೇಕ್ ಮಧ್ಯೆ ಫೌಂಟೇನ್ ಇದೆ. ಇದು ನೈಟ್ ವ್ಯೂ. ನಾವು ಬಂದಿದ್ದು ಫೋರ್ ಓ ಕ್ಲಾಕಿಗೆ. ಸೊ ಇದೆಲ್ಲ ಲೈಟಿಂಗ್ಸ್ ಎಲ್ಲ ಇರಲಿಲ್ಲ. ಸೊ ಇವಾಗ ಇದೆಲ್ಲ ಲೈಟಿಂಗ್ಸ್ ಎಲ್ಲ ಇದೆ ನೋಡಿ. ಎಷ್ಟು ಜನ ಅಂತಾರೆ ಅಂದರೆ ತುಂಬಾ ಜನ ಇಲ್ಲಿ ವಿಸಿಟ್ ಮಾಡ್ತಾರೆ. ನಾವು ಬಂದಾಗ ಸ್ವಲ್ಪ ಕಡಿಮೆ ಇದ್ದು ಇದ್ದರು. ಈಗ ನೋಡಿ ಎಷ್ಟು ಜನ ಸೇರಿದ್ದಾರೆ. ನನಗನ್ಸುತ್ತೆ ಸ್ಯಾಟರ್ಡೆ ಸಂಡೇ ತುಂಬಾ ಜನ ಸೇರ್ತಾರೆ ಅನಿಸುತ್ತೆ. ತುಂಬಾ ಹೆವಿಯಾಗಿ ಟ್ರಾಫಿಕ್ ಕೂಡ ಇರುತ್ತೆ ಮತ್ತು ತುಂಬ ಜನ ಇರ್ತಾರೆ ಇಲ್ಲಿ. ಅಂದರೆ ಸ್ಪೇಷಿಯಸ್ ಆಗಿದೆ ಅಲ್ಲ, ಅಂದರೆ ಈ ಪಾರ್ಕ್ ಎದುರುಗಡೆ ಇದು ಸ್ಪೇಷಿಯಸ್ ಇದೆ. ಅಲ್ಲಿ ಕೂಡ ಕೆಲವು ಫುಟ್ಬಾಲು, ಕ್ರಿಕೆಟ್ ಆಗಿರ್ಬೋದು, ಮತ್ತು ಇದು ಶಟಲ್ ತೊಗೊಂಬಂದು ಆಡ್ತಾಯಿದ್ರು. ಇದು ಮಹಾನಗರ ಪಾಲಿಕೆ ಅವ್ರದ್ದೇ ಇದೆ ಇದು. ಈಗ ಇಲ್ಲಿ ನಾವು ಡಿನ್ನರ್ಗೆ ಬಂದಿದ್ದೀವಿ. ಇದು ನವರತ್ನ ಹೋಟೆಲ್ ಅಂತ ವಾಶಿಯಲ್ಲೇ ಇದೆ. ಇಲ್ಲಿ ನಾವು ಟ್ರೈ ಮಾಡಿರಲಿಲ್ಲ. ಆ್ಯಕ್ಚುಲಿ ಇದು ಪ್ಯೂರ್ ವೆಜ್ಜು. ನಾವು ಆ್ಯಕ್ಚುಲಿ ನಾವು ಹೊರಗಡೆ ಹೋದರೆ ಸ್ವಲ್ಪ ನಾನ್ ವೆಜ್ಜೇ ನಾನು ನಾವು ಜಾಸ್ತಿ ಪ್ರಿಫರ್ ಮಾಡೋದು. ಆದರೆ ಇವತ್ತು ನೋಡೋಣ, ಒಂದು ಸಲ ಟ್ರೈ ಮಾಡೋಣ ಅಂತ ಹೇಳಿ ನಾವು ಈ ರೆಸ್ಟೋರೆಂಟ್ಗೆ ಬಂದಿದ್ದೀವಿ. ಇದ್ರ ಬಗ್ಗೆ ತುಂಬಾ ಕೇಳಿದ್ದೀವಿ ನಾವು. ನವರತ್ನ ಹೋಟೆಲ್ ಚೆನ್ನಾಗಿರುತ್ತೆ, ಅವ್ರ ಕುಸಿನ್ಸ್, ಅವ್ರ ಆ್ಯಂಬಿಯನ್ಸ್ ತುಂಬಾ ಚೆನ್ನಾಗಿರುತ್ತೆ ಅಂತ ಕೇಳ್ಪಟ್ಟಿದ್ದೀವಿ. ಹಾಗೆ ಒಂದು ಸಲ ವಿಸಿಟ್ ಮಾಡ್ತಾಯಿದ್ದೀವಿ. ಇದು ಬಂದು ನಾವು ತೊಗೊಂಡಿರೋದು ಆ್ಯಸ್ ಯೂಶ್ವಲ್ ನನಗೆ ಗೋಬಿ ಮಂಚೂರಿ ಅಂತಂದರೆ ತುಂಬ ಇಷ್ಟ, ವೆಜ್ ಗೋಬಿ ಮಂಚೂರಿಯನ್. ಸೊ ಅದೊಂದು ನಾನು ಟ್ರೈ ಮಾಡ್ತೀನಿ ವೆಜ್ಜಲ್ಲಿ. ತುಂಬಾ ಟೇಸ್ಟಿಯಾಗಿತ್ತು. ನನಗೆ ಫುಡ್ ತುಂಬಾ ಇಷ್ಟ ಆಯಿತು, ಮತ್ತೆ ಮತ್ತೆ ತಿನ್ನಬೇಕು ಅನ್ನಿಸ್ತಾಯಿತ್ತು.
ಸೊ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ಫುಡ್ ಕ್ವಾಲಿಟಿ ಅವರ ಆ್ಯಂಬಿಯನ್ಸ್ದು ತುಂಬಾ ಚೆನ್ನಾಗಿದೆ. ನನಗೆ ನಾನು ಇನ್ನೊಂದು ಸಲ ನಾನು ಡೆಫಿನೆಟ್ಲಿ ಇಲ್ಲಿ ವಿಸಿಟ್ ಮಾಡ್ತೀನಿ. ನನಗಂತೂ ತುಂಬಾ ಟೇಸ್ಟ್ ವೈಸ್ ಅಂತೂ ತುಂಬಾ ಸಖತ್ತಾಗಿದೆ. ಸೊ ಯಾರೆಲ್ಲ ಇಲ್ಲಿ ವಿಸಿಟ್ ಮಾಡ್ತಾರಾ, ಯಾರೆಲ್ಲ ಇಲ್ಲಿ ಬಂದು ಬಂದಿಲ್ಲ ಇನ್ನೂ, ಸೊ ಒಂದು ಸಲ ಬಂದು ನೋಡಿ. ಆಮೇಲೆ ಅದಾದಮೇಲೆ ಕುಲ್ಚಾ ಮತ್ತು ಒಂದು ಗ್ರೇವಿ ತೊಗೊಂಡ್ವಿ. ಯೂಶ್ವಲಿ ನಾವು ಮಶ್ರೂಮಲ್ಲಿ ತೊಗೊಳ್ತೀವಿ ಅಥವಾ ಬೇಬಿ ಕಾರ್ನಲ್ಲಿ ತೊಗೊಳ್ತೀವಿ. ಸೊ ಈ ಸಲ ಎರಡು ಮಿಕ್ಸ್ ಆಗಿ ಮಶ್ರೂಮ್ ಬೇಬಿ ಕಾರ್ನ್ ಗ್ರೇವಿ ತೊಗೊಂಡ್ವಿ. ಇದು ಕೂಡ ತುಂಬ ಚೆನ್ನಾಗಿದೆ, ತುಂಬಾ ಟೇಸ್ಟಿ ಅನಿಸ್ತು ನನಗೆ. ಯೂಶ್ವಲಿ ವೆಜ್ ಅಷ್ಟು ನನಗೆ ನಾನು ಇಷ್ಟಪಡಲ್ಲ ಹೊರಗಡೆದು, ಆದರೆ ನನಗೆ ಇಲ್ಲಿ ಮಾತ್ರ ತುಂಬಾ ಇಷ್ಟ ಆಯಿತು, ವೆಜ್ ತುಂಬಾ ಇಷ್ಟ ಆಗಿದೆ. ಸೊ ಊಟ ಮುಗಿಸ್ಕೊಂಡು ಇಲ್ಲಿಂದ ಹೊರಟ್ವಿ. ಸೊ ಇದಾಗಿತ್ತು ನಮ್ಮ ಸಂಡೇ ದಿನ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು.